Manada Kadalu ಸಿನಿಮಾ ಬಿಡುಗಡೆಗೆ ಸಿದ್ಧತೆ ಜೋರಾಗಿ ನಡೀತಾ ಇದೆ. ಹಾಗೆಯೇ ಯೋಗರಾಜ್ ಭಟ್ ನಿರ್ದೇಶನದ ಈ ಸಿನಿಮಾದ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿವೆ. ಬಿಡುಗಡೆಗೆ ಸಜ್ಜಾಗಿದೆ Manada Kadalu ಸಿನಿಮಾ. ಯೋಗರಾಜ್ ಭಟ್ ನಿರ್ದೇಶನದ ವಿಭಿನ್ನ ಸಿನಿಮಾ ಇದು. ಇ ಕೃಷ್ಣಪ್ಪ ಮತ್ತು ಜಿ ಗಂಗಾಧರ್ ನೇತೃತ್ವದ ಚಿತ್ರ. ನಾಯಕ ನಟನಾಗಿ ಸುಮುಖ ಹೊಸ ಪರಿಚಯ. ಚಿತ್ರದ ನಾಯಕಿಯರಾಗಿ ಅಂಜಲಿ ಹಾಗೆಯೇ RashikaShetty ಇದ್ದಾರೆ. ಸದ್ಯ ಚಿತ್ರದ ಮೇಲೆ ನಿರೀಕ್ಷೆಗಳು ಹೆಚ್ಚಾಗಿವೆ. ಬಿಡುಗಡೆಗೂ ಕೂಡ ಸಿದ್ಧತೆ ಜೋರಾಗಿ ನಡೆದಿದೆ. Manada Kadalu ಸಿನಿಮಾ ಇ ಕೃಷ್ಣಪ್ಪ ಮತ್ತು ಜಿ ಗಂಗಾಧರ್ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರುವಂಥ ಚಿತ್ರ. ನಾಯಕ ನಟರಾಗಿ ಸುಮುಖ ಹೊಸ ಪರಿಚಯ. ಮೊದಲನೇ ಬಾರಿ ಬೆಳ್ಳಿ ಪರದೆ ಮೇಲೆ ಸುಮುಖ ಕಾಣಿಸ್ಕೊಳ್ತಾ ಇದ್ದಾರೆ. ಚಿತ್ರದ ನಾಯಕಿಯರಾಗಿ ಅಂಜಲಿ ಮತ್ತು RashikaShetty ಇದ್ದಾರೆ.
ಸರಿಸುಮಾರು ಹದಿನಾರು ಹದಿನೆಂಟು ವರ್ಷಗಳ ಹಿಂದೆ ಮಾಡಿದ ಸಿನಿಮಾ ಮುಂಗಾರು ಮಳೆ. ಅದು ಹದಿನೆಂಟು ವರ್ಷ ಕಳೆದಿದ್ದು ಗೊತ್ತಾಗಿಲ್ಲ. ನಿನ್ನೆ ಮೊನ್ನೆಯ ಆ ಫ್ರೆಶ್ನೆಸ್ಸು ಇವತ್ತಿಗೂ ಹಾಗೆ ಕ್ಯಾರಿ ಹಾಕ್ಕೊಂಡು ಬಂದಿದೆ. ಈ ಸಿನಿಮಾ ಶುರು ಮಾಡಿದಾಗಿಂದ ಇ ಕೃಷ್ಣಪ್ಪ ಅವರು ಅದಕ್ಕೂ ಪ್ರೊಡ್ಯೂಸರ್, ಮುಂಗಾರು ಮಳೆಗೆ ಇದಕ್ಕೂ ಪ್ರೊಡ್ಯೂಸರು. ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು ಅಂತ ಜನರು ಅವತ್ತಿಂದ ಹೇಳ್ತಾನೆ ಇದ್ದಾರೆ. ನಾವು ಬೆಂಗಳೂರಿಂದ ಈ ಪ್ರಮೋಷ್ನಲ್ ಜರ್ನಿ ಶುರು ಮಾಡಿ ಇವಾಗ ಮೈಸೂರಲ್ಲಿ ತಮ್ಮ ಎದುರು ಕೂತಿದ್ದೀವಿ. ಮೈಸೂರಲ್ಲಿ ಸುಮಾರು ಕಡೆ ಓಡಾಡಿದ್ವಿ. ಒಂದು ಖುಷಿ ಏನಂದರೆ, ಇದು ಅಚ್ಚ kannada ಬೆಲ್ಟಲ್ಲಿ ಈ ಟೈಟ್ಲು ರಿಜಿಸ್ಟರ್ ಆಗಿರೋದು, ಜನ ಬಂದು ಕೇಳೋದು, ಯಾವಾಗ ರಿಲೀಸ್ ಅಂತ ಕೇಳೋದು, ಇವೆಲ್ಲ ಎಷ್ಟು ಧೈರ್ಯ ಕೊಡುತ್ತಂದರೆ, ಮತ್ತೆ ಮತ್ತೆ ಸಿನಿಮಾ ಮಾಡ್ಬೇಕಪ್ಪ, ಜನ ಕೇಳ್ತಾರೆ, ಅಟ್ಲೀಸ್ಟ್ ಫಾಲೋ ಮಾಡ್ತಾರಲ್ಲ ನಮ್ಮನ್ನು ಅಂತ ಒಂದು ಸಂತೋಷ ಆಗುತ್ತೆ. ಈ ನಡುವೆ ಈ ಪ್ರೇಕ್ಷಕರು ಬರ್ತಿಲ್ಲ, ಅವ್ರನ್ನ ಕರೆಸೋ ಥರ ಏನೋ ಮಾಡಬೇಕು, ಆ ಥರದ್ದೆಲ್ಲ ಏನೇನೋ ಹೇಳ್ತಾರೆ. ಅವರು ಯಾವುದಕ್ಕೆ ಬರಬೇಕು ಯಾವುದಕ್ಕೆ ಬರಬಾರ್ದು ಅವ್ರಿಗೆ ತುಂಬ ಗಟ್ಟಿಯಾದ ತೀರ್ಮಾನ ಇದೆ. ಈ ಸಿನಿಮಾ ಅವತ್ತು ಮುಂಗಾರು ಮಳೆ ಏನು ಮ್ಯಾಜಿಕ್ ಮಾಡಿತ್ತೋ ಅದೇ ಥರದ ಮ್ಯಾಜಿಕ್ಕನ್ನು ಮತ್ತೆ ಮನದ ಕಡಲು ಮಾಡುತ್ತೆ.
ನಾವು ಅಫ್ಕೋರ್ಸ್ ನಾವು ಒಂದು ಪ್ರೀತಿಯಿಂದ ನಮ್ಮ ಸಿನಿಮಾ ಮಾಡಿದ್ದೀವಿ. ಈ ಕೃಷ್ಣಪ್ಪ ಅವರು ಮತ್ತು ಯೋಗರಾಜ್ ಸರ್ ಹದಿನೆಂಟು ವರ್ಷ ಆದಮೇಲೆ ಸೇರಿ ಮುಂಗಾರು ಮಳೆ ಆದಮೇಲೆ ಇಂಥ ಒಂದು ಅದ್ಭು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ನಾನು ತುಂಬ ಹೆಮ್ಮೆ ಇದೆ ಈ ಸಿನಿಮಾದಲ್ಲಿ ನಾನೊಬ್ಬ ಭಾಗಿಯಾಗಿದ್ದೀನಿ ಅಂತ. ನನ್ನ ಜೊತೆ ರಾಶಿಕಾ ಅವ್ರ ಅಂಜಲಿ ಮತ್ತು ಏನೋ ಡೆಬ್ಯೂ ಮಾಡ್ತಾಯಿದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ನಾವು ಹೊಸಬ್ರು ಹೊಸಬ್ರು ಅಂತ ಪ್ಲೀಸ್ ನಮ್ಮನ್ನು ಇದು ಮಾಡಬೇಡಿ, ಅವಾಯ್ಡ್ ಮಾಡಬೇಡಿ, ಬನ್ನಿ. ಸರ್ ಎಲ್ಲ ಇಷ್ಟು ಇಷ್ಟು ವರ್ಷದಿಂದ ಹೋರಾಟ ಮಾಡಿದ್ದಾರೆ, ಅವ್ರಿಗೋಸ್ಕರ ಬಂದು ಸಿನಿಮಾ ನೋಡಿ ನಮ್ಮನ್ನು ಅಲ್ಲಿಂದ ಪ್ರೀತಿಸೋಕೆ ಶುರು ಮಾಡ್ತೀರಾ. ಇದು ನನ್ನ
ಇದು ಹಾಡ್ ಸ್ಟಾರ್ಟ್ ಆಗಿದ ತಕ್ಷಣ ನಾನು ಮಾತಾಡೋಕ್ಕೆ ಜೋರಾಗಿ ಮಾತಾಡ್ತೀನಿ. Yogaraj sir is known for bringing in new talent. ನಾನು ಅಷ್ಟೇ ಹದಿನೈದು ವರ್ಷ ಹಿಂದೆ ಪಂಚರಂಗಿಯಲ್ಲಿ ಹೊಸ
ಹದಿನೈದು ವರ್ಷ
<laughs> ಟೂ ತೌಸಂಡ್ ಟೆನ್ನಲ್ಲಿ ರಿಲೀಸ್ ಆಗಿದ್ದು. I was a newcomer. ಹಾಗೆ ಇವಾಗ ಈ ಚಿತ್ರದಲ್ಲಿ ಸುಮುಖ, ಅಂಜಲಿ ಮತ್ತು Rashika, sorry <laughs> Rashika, I will the whole world will remember your name. ಇವ್ರು ಮೂರು ಟ್ಯಾಲೆಂಟ್ಗಳನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಆ್ಯಂಡ್ I feel ನಮ್ಮ ಇಂಡಸ್ಟ್ರಿಗೆ such new and fresh talent is much needed. I wish the entire team all the very best. ನಾನು ಫ್ಯಾನ್ ಆಗಿ ಯೋಗ
sumukha ಅವರು ಮೈಸೂರಲ್ಲಿ ಶೂಟಿಂಗ್ ಮಾಡಿದರು. ನನಗೆ ಮೈಸೂರಲ್ಲಿ ಏನು ಶೂಟಿಂಗ್ ಮಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ, ಬಟ್ ಸದ್ಯ ನನಗೆ ಪ್ರಮೋಷನ್ ಮಾಡೋಕ್ಕೆ ಇಲ್ಲಿ ಅವಕಾಶ ಸಿಕ್ತು. So I am so happy. ನಿಮ್ಮ ಎಲ್ರಿಗೂ thank you, thank you, thank you so much.
ನಾನು ಮೈಸೂರು ಹುಡುಗಿನೇ, ಮೈಸೂರಲ್ಲೇ ಓದಿ ಬೆಳೆದಿದ್ದು. There is some connection. ಮೈಸೂರಿಗೆ ಯಾವಾಗ ಯಾವಾಗ ಬರ್ತೀನಿ ಅಲ್ಲ, ಏನೋ ಒಂದು ಕನೆಕ್ಷನ್ ಇರುತ್ತೆ, ನೆಮ್ಮದಿ, ಒಂದು ಪೀಸ್ ಆಫ್ ಮೈಂಡ್ ಅನ್ನೋದಿರುತ್ತೆ. It feels good, ಖುಷಿ ಆಗುತ್ತೆ. ಆ್ಯಂಡ್ ರೀಸೆಂಟಾಗಿ ನಾವು ಬಂದುಬಿಟ್ಟು ಲೈಕ್ ಜನಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿದ್ವಿ, ನಮ್ಮ ಸಿನಿಮಾ ಬಗ್ಗೆ ಹೇಳಿದ್ವಿ. ತುಂಬ ಲೈಕ್ ತುಂಬ ಇಷ್ಟಪಟ್ಟರು, ಲೈಕ್ ತುಂಬ ಸಪೋರ್ಟ್ ಕೊಟ್ಟರು ನಮ್ಮ ಸಿನಿಮಾಗೆ. ನಮ್ಮ cinema March twenty eighth release ಆಗ್ತಿದೆ. ಈ ಸಿನಿಮಾ ಎಕ್ಸ್ಪೀರಿಯನ್ಸ್ನ ಥಿಯೇಟರಲ್ಲೇ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬ ಚೆನ್ನಾಗಿದೆ cinema.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.